ಸ್ನೇಹಿತರೆ ನಮಸ್ಕಾರ. ಸ್ನೇಹಿತರೆ ಹೇಗಿದ್ದೀರಾ? ಆರಾಮಾಗಿದ್ದೀರಾ? ಸ್ನೇಹಿತರೆ, ತುಂಬ ಅತಿ ಹೆಚ್ಚು ಬಿಸಿಲು, ತುಂಬಾ ಉಷ್ಣಾಂಶ ಜಾಸ್ತಿ ಇದೆ. ಯಾವುದೇ ವರ್ಷದಲ್ಲಿ ಇಷ್ಟೊಂದು ಉಷ್ಣಾಂಶ ಬಂದಿಲ್ಲ. ಹಾಗಾಗಿ ಸುಮ್ಮನೆ ಸುಮ್ಮನೆ ಆಚೆ ಹೋಗ್ಬೇಡಿ, ಅವಶ್ಯಕತೆ ಇದ್ದರೆ ಮಾತ್ರ ಆಚೆ ಹೋಗಿ ಅಂತ ಹೇಳ್ತಾ ಸ್ನೇಹಿತರೆ, ಈ ವಿಡಿಯೋನಲ್ಲಿ ತುಂಬ ಮನಸ್ಸು ನೋವಿಂದ ಮನಸ್ಸು ತುಂಬಾ ಕಣ್ಣೀರು ತುಂಬೋಗಿರುತ್ತೆ ಸ್ನೇಹಿತರೆ. ಈ ವಿಡಿಯೋ ಬಗ್ಗೆ ಸುದ್ದಿ ಹೇಳಬೇಕಾದ್ರೆ ತುಂಬಾ ನಾನು ಒಂದು ಸುದ್ದಿಯಲ್ಲಿ ಇದು ನೋಡಿದೆ. ಎಂಥವ್ರಿಗೂ ಕನಿಷ್ಠ ಪಕ್ಷ ಅವನು ಶತ್ರು ಆದರೂ ಕೂಡ, ಶತ್ರುಗೂ ಹಂಗಾದರೂ ಕೂಡ ಕಣ್ಣೀರು ಬರುತ್ತೆ ಸ್ನೇಹಿತರೆ. ತುಂಬಾ ತುಂಬ ನೋವು ಪಡುವಂಥ ಸಂದೇಶ ಇದು. ತುಂಬಾ ಮನಸ್ಸು ನೋವಾಗುತ್ತೆ, ಎಂಥವ್ರಿಗೂ ಕಣ್ಣೀರು ಬರುತ್ತೆ, ಎಂಥವ್ರಿಗೂ ಮನಸ್ಸು ಕರ್ಗೋಗುತ್ತೆ ಸ್ನೇಹಿತರೆ, ಅಳು ಬರುತ್ತೆ. ನನಗಂತೂ ಒಂದು 2 ನಿಮಿಷದ ವಿಡಿಯೋ ನೋಡಿದ ತಕ್ಷಣ ಇರೋಕ್ಕಾಗಲಿಲ್ಲ. ಈ ಥರ ಮತ್ತೆ ಇನ್ನೊಂದು ಕಡೆ ಆಗಬಾರ್ದಂತ ನಾನು ಸುದ್ದಿ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಸ್ನೇಹಿತರೆ, ಅದು ಏನಂದರೆ, ಒಬ್ಬ ಪುರುಷ, ಒಬ್ಬ ಮನುಷ್ಯ, 40 ವರ್ಷ ಬಾಬು ಅಂಥೇಳಿ ಆತ ಏನು ಮಾಡ್ತಾನಂದರೆ, ರಜೆ ಅಂತ ಹೇಳಿಬಿಟ್ಟು ಮೈಸೂರಲ್ಲಿ ವಾಸವಾಗಿರ್ತಾನೆ. ರಜೆ ಅಂತ ಹೇಳಿಬಿಟ್ಟು ಮಗನ ಕರ್ಕೊಂಡು, 10 ವರ್ಷದ ಮಗನ ಕರ್ಕೊಂಡು ಒಂದು ಹಳ್ಳಿ, ಅವರ ಸ್ವಂತ ಊರಿಗೆ ಚಿಂತಾಮಣಿ ತಾಲೂಕು ಕಡೆ ಹೋಗ್ತಾನೆ, ಹಳ್ಳಿ ಕಡೆ ಹೋಗ್ತಾರೆ. ಹೋಗಿದ್ದಾಗ ಮನೇಲಿದ್ದಾಗ ತುಂಬಾ ಬಿಸಿಲು, ತುಂಬ ಉಷ್ಣಾಂಶ ಅಂತೇಳ್ಬಿಟ್ಟು ಕೃಷಿ ಹೊಂಡಗಳಲ್ಲಿ ಮಗನಿಗೆ ಈಜು ಹೇಳ್ಕೊಡೋದಕ್ಕೆ ಹಾಗೆ ಈಜಾಡುವುದಕ್ಕೆ ಹೋಗ್ತಾನೆ ಸ್ನೇಹಿತರೆ. ಅದ್ರ ಜೊತೆಯಲ್ಲಿ ಅವ್ರ ತಂಗಿಗೂ ಕರ್ಕೊಂಡು ಹೋಗಿರ್ತಾನೆ. ಟ್ಯೂಬ್ ಹಾಕಿ ಮಗನಿಗೆ ಮೊದಲು ನೀರಲ್ಲಿ ಬಿಡ್ತಾನೆ ಸ್ನೇಹಿತರೆ. ಕೃಷಿ ಹೊಂಡಗಳು ಕೂಡ ತುಂಬ ದೊಡ್ಡದಾಗಿ ಕಟ್ಟಿರ್ತಾರೆ. ಈಗಿನ ದಿನಗಳಲ್ಲಿ ರೈತರು ತುಂಬ ದೊಡ್ಡ ದೊಡ್ಡದಾದ ಕಟ್ಟಿದ್ದಾರೆ. ಎಷ್ಟು ಆಳ ಇದೆ, ಎಷ್ಟು ಅಂತ ಯಾರಿಗೂ ಗೊತ್ತಾಗಲ್ಲ. ದೊಡ್ಡ ಕೃಷಿ ಹೊಂಡ ಇದು. ಅದರಲ್ಲಿ ಈಜಾಡೋಕ್ಕೆ ಮಗನ ಕರ್ಕೊಂಡು ಹೋಗಿ 10 ವರ್ಷದ ಮಗನಿಗೆ ಸುಮಾರು 11 ಗಂಟೆಗೆ ಶನಿವಾರ, ಇವತ್ತಿನ ದಿನ ಶನಿವಾರ 11 ಗಂಟೆಗೆ ಮಗು ಆ ಟ್ಯೂಬಲ್ಲಿ ಈಜಾಡ್ತಾ ಇರುತ್ತೆ. ಈತ ದಡದಲ್ಲಿ ಕೂತ್ಕೊಂಡಿರುವಂಥ ತಂಗಿಗೆ, ತಂಗಿ ಈ ನಾನು ಈಜಾಡೋದು ಒಂದು ವಿಡಿಯೋ ಮಾಡು ಅಂತೇಳಿ ಮೊಬೈಲ್ ಕೊಟ್ಟು ಜೋರಾಗಿ ಧುಮುಕ್ತಾನೆ. ಅರ್ಧಂಬರ್ಧ ಈಜು ಕಲ್ತಿರ್ತಾನೆ. ಏನೋ ಏನು ಯಾಲಕ್ಕ ಬಿಡು ಅಂಥೇಳಿ ಧುಮುಕ್ ಬಿಡ್ತಾನೆ. ನೀರಲ್ಲಿ ಮಧ್ಯದಲ್ಲಿ ಹೋಗ್ತಾನೆ, ಈಜಾಡ್ತಾ ಇರ್ತಾನೆ. ಆದರೆ ಆತನಿಗೆ ಸರಿಯಾಗಿ ಈಜು ಬರಲ್ಲ. ಅಲ್ಲಲ್ಲೇ ಇರ್ತಾನೆ, ಕಾಲು ಹೊಡಿತಾನೆ, ಕೈಗಳು ಮುಂದೆ ಬರೋಕ್ಕೆ ಯಾವ ರೀತಿ ಬರಬೇಕಂತ ಗೊತ್ತಾಗಲ್ಲ. ಎಷ್ಟೊತ್ತು ಸುಮಾರು 2 ನಿಮಿಷ 15 ಸೆಕೆಂಡ್ಸು 20 ಸೆಕೆಂಡ್ಸ್ವರೆಗೂ ಅಲ್ಲಲ್ಲೇ ಕೈಗಳೆಲ್ಲ ಕಾಲುಗಳೆಲ್ಲ ಅಲ್ಲಾಡಿಸ್ತಾನೆ, ಮುಂದೆ ಹೋಗೋಕ್ಕೆ ಬರಲ್ಲ. ಅಣ್ಣ ಅಣ್ಣ ಬಂದ್ಬಿಡೋಣ, ಎಷ್ಟೊತ್ತನ ಅಲ್ಲೇ ಇರ್ತೀಯ ಅಂಥೇಳಿ ತಂಗಿ ಕೂಗಾಡ್ತಾ ಇರ್ತಾಳೆ. ವಿಡಿಯೋ ಮಾಡು ಅಂತ ಹೇಳಿರ್ತಾಳಲ್ವ, ವಿಡಿಯೋ ಮಾಡೋದನ್ನು ತಂಗಿ ಬಿಡಲ್ಲ, ಕೂಗಾಡ್ತಾಳೆ, ಅಣ್ಣ ಬಂದ್ಬಿಡು ಬಂದ್ಬಿಡು ಅಂತ. ಏನೋ ಅಲ್ಲೇ ಇದ್ದಾನೆ ಬಿಡು, ಅಲ್ಲೇ ಆಟ ಆಡ್ತಾ ಇದ್ದೀನಂತ ಆಕೆ ಅನ್ಕೊತಾಳೆ ತಂಗಿ. ಮಗು ಕೂಡ ಅಪ್ಪ ಬಂದ್ಬಿಡಪ್ಪ ಬಂದ್ಬಿಡಪ್ಪ ಅಂತೇಳಿ ಟ್ಯೂಬು ಹಾಕ್ಕೊಂಡು ಅಲ್ಲಿ ಈಜಾಡ್ತಾ ಇರುತ್ತೆ. ಆದರೆ ಆತ ಕೂಗ್ಕೊತಾನೆ, ಇವ್ರಿಗೆ ಕೇಳಿಸಲ್ಲ, ನನಗೆ ಆಗ್ತಾಯಿಲ್ಲ ಆಚೆ ಬರೋಕ್ಕೆ, ಯಾರಾದರೂ ಸಹಾಯ ಮಾಡಿ ಹೆಲ್ಪ್ ಮಾಡಿ ಅಂಥೇಳಿ ಕೂಗಾಡ್ತಾನೆ. ಆದರೆ ಯಾರೂ ಇರಲ್ಲ ಅಲ್ಲಿ, ಯಾರೂ ಕೇಳಿಸ್ಕೊಳ್ಳಲ್ಲ, ಕೇಳಿಸ್ಕೊಳ್ಳೋಕ್ಕೆ ಅಲ್ಲಿ ಯಾರೂ ಇರಲ್ಲ. ತುಂಬಾ ಪ್ರಯತ್ನ ಪಡ್ತಾನೆ, ಪ್ರಯತ್ನ ವಿಫಲ ಆಗ್ಬಿಡುತ್ತೆ ಸ್ನೇಹಿತರೆ. ಈ ಕಡೆ ತಂಗಿ ಏನೋ ಆ ಅಣ್ಣನ ಕಷ್ಟ, ಅಣ್ಣನ ಗೋಜಾಡ್ತಾ ಇರೋದು ತಂಗಿಗೆ ಗೊತ್ತಾಗಲ್ಲ. ಅಣ್ಣ ಇನ್ನೂ ಈಜಾಡ್ತಾ ಇದ್ದಾನೆ ಬಿಡು ಅಂತ ಹೇಳಿಬಿಟ್ಟು ವಿಡಿಯೋ ಮಾಡ್ತಾನೆ ಇರ್ತಾಳೆ. ಕೊನೆಗೆ ಅಣ್ಣ 2 ನಿಮಿಷ 15 ಸೆಕೆಂಡ್ಸ್ಗಳು ಅಲ್ಲೇ ಕೈ ಕಾಲು ಒಡೆದು ಒಡೆದು ಆಯಾಸ ಆಗಿಬಿಟ್ಟು ಕೊನೆಗೆ ಒಳಗಡೆ ಹೋಗ್ಬಿಡ್ತಾನೆ, ಉಸಿರಾಡೋದು ನಿಲ್ಲಿಸ್ಬಿಡ್ತಾನೆ ಸ್ನೇಹಿತರೆ. ಅದನ್ನು ನೋಡ್ತಿದ್ರೆ ಕಣ್ಣೀರು ಬಂದ್ಬಿಡುತ್ತೆ ಸ್ನೇಹಿತರೆ, ಮೈ ಜುಮ್ ಅನ್ನುತ್ತೆ. ಆಕೆ ಅಣ್ಣ ಅಣ್ಣ ಬಂದ್ಬಿಡೋಣ ಬಂದ್ಬಿಡಂತ, ಅಣ್ಣ ಬಂದ್ಬಿಡೋಣ ಅಂತ ಹೇಳ್ತಾ ಹೇಳ್ತಾ ಅತ್ತು ಬಿಡ್ತಾಳೆ ಸ್ನೇಹಿತರೆ. ನೋಡೋಕ್ಕೆ ಅದು ಯಾರಿಗೂ ಆಗಬಾರ್ದು ಸ್ನೇಹಿತರೆ. ಈ ಥರ ದೇವರು ಈ ಥರ ಸಾವುಗಳು ಯಾರಿಗೂ ಕೊಡಬಾರ್ದು. ಈ ಒಂದು ಕಡೆ ಮಗು ಟ್ಯೂಬ್ ಹಾಕ್ಕೊಂಡು ಅಪ್ಪ ನನಗೂ ಪಕ್ಕದಲ್ಲಿ ಕರ್ಕೊಂಡು ಈಜಾಡಿಸ್ತಾರೆ ಅಂತ ಮಗು ಒಂದು ಕಡೆ ಟೈರ್ ಹಾಕ್ಕೊಂಡು ಆ ಮಗು ನೋಡ್ತಾ ಇರುತ್ತೆ ಅಪ್ಪನ. ಅಪ್ಪ ಅಲ್ಲಿ ಖುಷಿಯಾಗಿ ಈಜಾಡ್ತಾ ಇದ್ದಾನೋ, ಇಲ್ಲ ನರಕ ಅನುಭವಿಸ್ತಾ ಇದ್ದಾನೋ, ಇಲ್ಲ ಸಾವಿಗೆ ದೂರ ಹೋಗ್ತಾ ಹತ್ತಿರ ಹೋಗ್ತಾ ಇದ್ದಾನೋ ಆ ಮಗುಗೆ ಗೊತ್ತಾಗಲ್ಲ. ಮಗು ಹತ್ರ ಈ ಹೇಳ್ಕೊಳ್ಳೋಕ್ಕೂ ಆ ಮಗು ಕಾಪಾಡೋ ಪರಿಸ್ಥಿತಿ ಇರಲ್ಲ. ಯಾರಾದರೂ ಕಾಪಾಡಿ, ನನಗೆ ಆಗ್ತಿಲ್ಲ ಆಗ್ತಿಲ್ಲ ಅಂತ ಕೂಗಾಡ್ತಾನೆ, ಕೇಳಿಸಲ್ಲ, ಒಳಗಡೆನೇ ಹೋಗ್ತಾನೆ, ಒದ್ದಾಡ್ತಾನೆ ಒದ್ದಾಡ್ತಾನೆ. 2 ನಿಮಿಷ 15 ಸೆಕೆಂಡ್ಸ್ಗಳು ಪರದಾಡಿ ಪರದಾಡಿ ಕೊನೆಗೆ ಒಳಗಡೆ ಹೋದಾಗ ತಂಗಿ ಅನ್ನೋವಳು ವಿಡಿಯೋ ಮಾಡೋವಳು ವಿಡಿಯೋ ಮಾಡೋದು ನಿಲ್ಲಿಸಲ್ಲ. ಏನೋ ಬರ್ತಾನೆ ನಮ್ಮ ಅಣ್ಣ ಅಲ್ಲೇ ಆಡ್ತಾ ಇದ್ದಾನೆ ಅಂತ ಅಂದ್ಕೊಂಡು ಕೊನೆಗೆ ಅತ್ತು ಬಿಡ್ತಾಳೆ, ಅಣ್ಣ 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 ಅಂತ ಅತ್ಬಿಟ್ಟು ತುಂಬ ಅಳು ಜಾಸ್ತಿ ಆಗುತ್ತೆ. ಕೊನೆಗೆ ಅಲ್ಲಿರೋರು ತಕ್ಷಣ ಊರಿನವ್ರಿಗೆ ಕರೆಸಿ ಒಳಗಡೆ ಇಳೀತಾರೆ, ಪೊಲೀಸ್ ಇಲಾಖೆವ್ರಿಗೆ ಮಾಹಿತಿ ಕೊಡ್ತಾರೆ. ತೆಗೆದರೆ ಶವ ಆಗಿ ಬರ್ತಾನೆ. ಒಂದು ಕಡೆ ಮಗು ಅಪ್ಪ ಒಳಗಡೆ ಈಜಾಡ್ತಾ ಇದ್ದಾನೆ ಅಂತ ಅಪ್ಪ ಬರ್ತಾರೆ ಬರ್ತಾರೆ ಅಂತ ಮಗು ಒಂದು ಕಡೆ ಟ್ಯೂಬ್ ಹಾಕ್ಕೊಂಡು ಈಜಾಡ್ತಾ ಇರುತ್ತೆ. ಈ ಒಂದು ಕಡೆ ತಂಗಿ ತುಂಬ ನೋವಿಂದ ಮೊದಲು ಸಂತೋಷದಿಂದ ವಿಡಿಯೋ ಮಾಡ್ತಾ ಮಾಡ್ತಾ ಅಣ್ಣ ಒಳಗಡೆ ಹೋಗ್ಬಿಟ್ಟು ಬರಲಿಲ್ಲ, ಏನಾಗಿದೆ ಅಂಥೇಳಿ ಅಳೋದು ಶುರು ಮಾಡಿದಾಗ ಇಂಥವ್ರಿಗೂ ಈ ಥರ ಸಾವು ದೇವರು ಯಾವತ್ತಿಗೂ ಕೊಡಬಾರ್ದು, ಯಾರಿಗೂ ಕೊಡಬಾರ್ದು ಸ್ನೇಹಿತರೆ. ಸ್ನೇಹಿತರೆ, ಕೇವಲ ಮಗನಿಗೆ ಈಜಾಡಿಸೋಕ್ಕೆ, ಈಜು ಹೇಳ್ಕೊಡೋದಕ್ಕೆ ಒಂದು ಕೃಷಿ ಹೊಂಡದಲ್ಲಿ ಹೋಗಿ ಅದು ತಂಗಿ ಜೊತೆ ಹೇಳಿ ವಿಡಿಯೋ ಮಾಡಮ್ಮ, ನಾನು ಈಜಾಡ್ತೀನಿ, ಮಗನಿಗೆ 10 ವರ್ಷದ ಮಗನಿಗೆ ಈಜು ಕಲಿಸ್ತೀನಿ ಅಂಥೇಳಿ ಅದನ್ನು ಧುಮುಕಿಬಿಟ್ಟು ಮಗನ ಕೂಡ ಕೈ ಹಿಡದೆ ಮಗನ ಹತ್ರ ಹೋಗೋಕ್ಕೆ ಪ್ರಯತ್ನ ಪಟ್ಟು ಪಟ್ಟು 2 ನಿಮಿಷ 15 ಸೆಕೆಂಡ್ಸಲ್ಲಿ ಪ್ರಾಣ ಬಿಡ್ತಾನಂದರೆ ತುಂಬ ಬೇಜಾರಾಗುತ್ತೆ ಸ್ನೇಹಿತರೆ. ಅಪ್ಪ ಇನ್ನೂ ಬರ್ತಾನಂತ ಮಗು ಕಾಯ್ತಾ ಇರುತ್ತೆ, ಅಣ್ಣ ಈಜು ಆಡ್ಕೊಂಡು ಆಚೆ ಬರ್ತಾನೆ, ತಂಗಿನೂ ಕಾಯ್ತಾ ಇರ್ತಾರೆ. ಈ ಕಡೆ ತಂಗಿಗೂ ಸಿಗಲ್ಲ, ಅಪ್ಪ ಮಗುಗೂ ಕೂಡ ಈಜಾಡೋಕ್ಕೆ ಹೇಳದೆ ಹಂಗೆ ಶವ ಆಗ್ತಾನೆ, ಒಂದು ಶವ ಆಗ್ತಾನೆ. ಚಿಕ್ಕ ವಯಸ್ಸಲ್ಲ ಸ್ನೇಹಿತರೆ, 40 ವರ್ಷದ ಬಾಬು ಅಂಥೇಳಿ ಈ ರೀತಿ ದೃಶ್ಯಗಳು ನೋಡಿದಾಗ ತುಂಬ ಅಳು ಬರುತ್ತೆ ಸ್ನೇಹಿತರೆ. ದಯಮಾಡಿ ನಿಮ್ಗೆ ಅರ್ಧಂಬರ್ಧ ಈಜು ಬಂದರೆ ದಯಮಾಡಿ ಈ ಥರ ಯಾಕಂದರೆ ತುಂಬ ಘಟನೆಗಳು, ತುಂಬ ಸಾವುಗಳು ನಡೀತಿದ್ದಾವೆ. ಬೇಸಿಗೆಗಾಲ ಬಂದಿದೆ ಅಂದರೆ ಎಷ್ಟು ಸಾವುಗಳಾಗ್ತವೋ. ಈಜು ಕಲಿಯೋದಕ್ಕೆ ಹೋಗಿ ಸಾವಾಗ್ತಾಯಿದ್ದಾರೆ, ಈಜು ಬೇರೆಯವ್ರಿಗೆ ಹೇಳ್ಕೊಡೋಕ್ಕೆ ಹೋಗಿ ಸಾವುಗಳಾಗ್ತಾಯಿದ್ದಾರೆ. ತಮ್ಮ ತಮ್ಮ ದೇಹದಲ್ಲಿ ಉಷ್ಣಾಂಶ ಜಾಸ್ತಿ ಆಗಿದೆ ಅಂಥೇಳಿ ಕೃಷಿ ಹೊಂಡಗಳಲ್ಲಿ, ಕೆರೆಗಳಲ್ಲಿ ಹೋಗಿ ಸಾವಾಗೋಕ್ಕೆ ಹೋಗಬೇಡಿ ಸ್ನೇಹಿತರೆ. ದಯಮಾಡಿ ಮನೆಯಲ್ಲೇ ತಣ್ಣೀರಿನಿಂದ ಸ್ನಾನ ಮಾಡಿದ್ದೆ. ಬೇಕಾದರೆ ನಿಮ್ಮನ್ನು ನಂಬ್ಕೊಂಡು ತುಂಬ ಜನ ಇರ್ತಾರೆ. ನೋಡಿ, ಇಲ್ಲಿ ಮಗು, 10 ವರ್ಷದ ಮಗು ಅನಾಥನಾದ, ತಂಗಿ ಹತ್ಕೊಂಡ್ಬಿಟ್ಲು. ಇನ್ನು ಹೆಂಡತಿ ಅಪ್ಪ ಅಮ್ಮನ ನೋವು, ಆ ನೋವು ದೇವರೇ ಕಾಪಾಡಬೇಕು ಆ ನೋವು ಸಹಿಸೋಕ್ಕೆ ಸ್ನೇಹಿತರೆ. ಕಣ್ಮುಂದೆನೇ ತಂಗಿ ಕಣ್ಮುಂದೆ ಅದು ವಿಡಿಯೋ ಮಾಡು, ಒಬ್ಬ ಅಣ್ಣನ ಸಾವನ್ನು ಸಂತೋಷದಿಂದ ಇದ್ದ ಅಣ್ಣನ ಸಾವನ್ನು ತಂಗಿ ವಿಡಿಯೋ ಮಾಡೋದಂದರೆ ಪ್ರಪಂಚದಲ್ಲಿ ಇದು ಯಾರಿಗೂ ಈ ಥರ ಇದು ಬರಲ್ಲ ಸ್ನೇಹಿತರೆ, ಅರ್ಥ ಮಾಡ್ಕೊಳ್ಳಿ. ತನಗೆ ಈಜು ಹೇಳ್ಕೊಡೋಕ್ಕೆ ಅಂಥೇಳಿ ಅಪ್ಪ ಬಂದು ಅಪ್ಪ ಈಜಾಡೋಕ್ಕೆ ಇಳಿದು ಸತ್ತೋಗ್ತಾನೆ. ಅತ್ತ ಸಾವೋದು ಯಾವ ರೀತಿ ಸಾಯ್ತಾನೆ ಅಂಥೇಳಿ ಮಗ ಕಣ್ಮುಂದೆನೇ ತಾನು ಈಜಾಡ್ತಾ ಆಡ್ತಾ ಟ್ಯೂಬ್ ಮೇಲೆ ನೋಡ್ತಾನೆ, ಅಪ್ಪ ಮಗನ ಮುಂದೆನೇ ಸತ್ತೋಗ್ತಾನೆ ಅಂದರೆ ಈ ಥರ ಸಾವು ದೇವರು ಯಾವತ್ತಿಗೂ ಯಾರಿಗೂ ಕೊಡಬಾರ್ದು ಸ್ನೇಹಿತರೆ. ತುಂಬ ಮನಸ್ಸು ನೋವಾಗುತ್ತೆ. ದಯಮಾಡಿ ಈ ಥರ ಕೆಲಸಗಳು ಯಾರೂ ಮಾಡಬೇಡಿ. ತಮ್ಮ ಮಕ್ಕಳಿಗೂ ಈಜಾಡೋಕ್ಕೆ ಕಳಿಸ್ಬೇಡಿ ಸ್ನೇಹಿತರೆ. ದಯಮಾಡಿ ಈಜಾಡೋಕ್ಕೆ ಹೋಗಿ ತುಂಬ ಮಕ್ಕಳು ಸಾಯ್ತಾರೆ. ಅಕಸ್ಮಾತ್ ಹೋದ್ರೂ ನಿಮ್ಗೆ ಈಜು ಬರುತ್ತೆ ಅಂದರೆ ಮಾತ್ರ ಹೇಳ್ಕೊಡಿ. ಅರ್ಧಂಬರ್ಧ ಈಜು ಕಲ್ತ್ಕೊಂಡು ಹೇಳ್ಕೊಡೋಕ್ಕೆ ಹೋಗಿ ಸಾವಾಗಿ ಮನೆಗೆ ಸೇರಬೇಡಿ. ದಯಮಾಡಿ ನಿಮ್ಮನ್ನು ನಂಬ್ಕೊಂಡು ಅಪ್ಪ ಅಮ್ಮ, ಮಕ್ಕಳು, ಹೆಂಡತಿ ಎಲ್ಲ ಇರ್ತಾರೆ, ಅನಾಥರಾಗ್ತೀರ. ದಯಮಾಡಿ ಇದ್ರ ಕಡೆ ಗಮನ ಹಾಕಿ. ಯಾರೆಲ್ಲ ಕೃಷಿ ಹೊಂಡಗಳನ್ನು ಹೊಂದಿರ್ತೀರೋ ತಮ್ಮ ಕೃಷಿ ಹೊಂಡಗಳಲ್ಲಿ ಯಾರಿಗೂ ಈಜಾಡೋಕ್ಕೆ ಬಿಡಬೇಡಿ. ಬೇಕಾದ್ರೆ ಬೇಜಾರು ಮಾಡಿಕೊಂಡ್ರು ಪರವಾಗಿಲ್ಲ, ನಿಮ್ಮ ಹಳ್ಳಿ ಕಡೆ ಜನರಿಗೆ, ಮಕ್ಕಳಿಗೆ, ದೊಡ್ಡವ್ರಿಗೆ ಯಾರಿಗೂ ಈಜಾಡೋಕ್ಕೆ ನೀವು ಯಾವಾಗ ಅವಕಾಶ ಕೊಡ್ತೀರೋ ಈ ರೀತಿ ಘಟನೆಗಳು ನಡೀತಿದ್ದಾವೆ, ತುಂಬ ನಡೀತಿದ್ದಾವೆ. ರಾಜ್ಯದಲ್ಲಿ ಸುಮಾರು ಸಾವುಗಳಾಗಿದ್ದಾವೆ. ಇಂಥ ಸಾವುಗಳು ನಿಲ್ಲಿಸ್ಬೇಕಾದ್ರೆ ದಯಮಾಡಿ ರೈತರಿಗೆ ನಾನು ಒಂದು ಮನವಿ ಮಾಡಿಕೊಳ್ಳೋದು ಏನಂದರೆ, ನಿಮ್ಮ ಕೃಷಿ ಹೊಂಡಗಳಲ್ಲಿ ಈಜಾಡೋಕ್ಕೆ ಮಕ್ಕಳಿಗಾಗಲಿ ದೊಡ್ಡವ್ರಿಗಾಗಲಿ ಅವಕಾಶ ಕೊಡಬೇಡಿ. ಈ ರೀತಿ ಅರ್ಧಂಬರ್ಧ ಈಜು ಕಲ್ತ್ಕೊಂಡು ಇವತ್ತು ಸಾವಾಯಿತು.
ದಯಮಾಡಿ ಇದನ್ನು ಸಂರಕ್ಷಣೆ ಮಾಡಿ ಅಂಥೇಳಿ ಈ ಥರ ಸಾಧನೆಗಳನ್ನು ಮಾಡಬೇಡಿ. ಮಕ್ಕಳಿಗೆ ಈಜಾಡೋದು ಕಲಿಸ್ಬೇಕಾದ್ರೆ ಈಜು ಹೇಳ್ಕೊಡುವ ಶಾಲೆಗಳೇ ಇರ್ತವೆ, ಅಲ್ಲಿ ಹೇಳ್ಕೊಡಿ. 1,000 ಅಲ್ಲ, 2,000, 10,000 ಹೋಗಲಿ ಬಿಡಿ. ದುಡ್ಡು ಹೋದರೆ ಕಲ್ತ್ಕೋಬೋದು, ಆದರೆ ಪ್ರಾಣ ಹೋದರೆ ಕಲಿಯೋಕೆ ಹೋಗಿ ಬರಲ್ಲಲ್ವ ಸ್ನೇಹಿತರೆ. ತುಂಬ ಮನಸ್ಸು ಆತ ಯಾರೋ ನನಗೆ ಗೊತ್ತಿಲ್ಲ, ಆದರೆ ಆತ ನಾವು ವಿಡಿಯೋ ನೋಡಿದಾಗ, ಆತನ ಸುದ್ದಿ ನೋಡಿದಾಗ ಕಣ್ಣೀರು ಬಂದುಬಿಡ್ತು ಸ್ನೇಹಿತರೆ ನನಗೆ. ಆ ಮಗು ಅಪ್ಪ ಬಾ ಬಾ ಅಂತ ಹೇಳ್ತಾಳೆ. ಆ ಹೆಣ್ಮಗಳು ಅಣ್ಣ ಅಣ್ಣ ಬಾನ ಬಾನ, ಏನು ಮಾಡ್ತಿದ್ದೀನ ಇಷ್ಟೊತ್ತು, ಅಲ್ಲೇ ಬಾ, ಅಲ್ಲೇ ಇದೆಯಣ್ಣ, ಬಾನ ಬಾನ ಅಂತ ಹೇಳಿ ಹೊರಗಡೆ ಹೊರಟೋಗ್ತಾನೆ. ಅಂದರೆ ಇಂಥ ಸಾವು ಯಾರಿಗೂ ಬರಬಾರ್ದು ಸ್ನೇಹಿತರೆ. ದಯಮಾಡಿ ಇದರಿಂದ ದೂರ ಮಾಡಿ ರೈತರೇ. ರೈತರು ದಯಮಾಡಿ ನಿಮ್ಮ ಕೃಷಿ ಹೊಂಡಗಳಲ್ಲಿ ಯಾರಿಗೂ ಈಜಾಡೋಕ್ಕೆ ಅವಕಾಶ ಕೊಡಬೇಡಿ. ಉಷ್ಣಾಂಶ ಬಿಸಿಲು ಜಾಸ್ತಿ ಅಂತ ಹೇಳಿ ಬರ್ತಾರೆ, ಈಜಾಡೋಕ್ಕೆ ಅವಕಾಶ ಕೊಟ್ಟರೆ ಈಜು ಬರದೇ ಇರೋರು ಬರ್ತಾರೆ, ಧುಮುಕ್ತಾರೆ, ಪ್ರಾಣ ಕಳ್ಕೊತಾರೆ. ದಯಮಾಡಿ ಅದನ್ನು ಅವಕಾಶ ಮಾಡಿಕೊಡ್ಬೇಡಿ. ಯಾರೆಲ್ಲ ನಿಮ್ಮ ಮಕ್ಕಳಿಗೆ ಈಜು ಹೇಳ್ಕೊಡ್ಬೇಕಂತಿದ್ರೋ ಒಂದು ಈಜಾಡೋದು ಹೇಳ್ಕೊಡೋದೇ ಶಾಲೆಗಳು, ಸ್ವಿಮ್ಮಿಂಗ್ ಪೂಲ್ಸ್ ಇರ್ತವೆ, ಅಲ್ಲಿ ಕಳಿಸಿ ಒಂದು 5,000 ಆಗಲಿ ಹೋದರೆ ಹೋಗಲಿ ಹೇಳ್ಕೊಡ್ತಾರೆ. ನೀವು ಮಾತ್ರ ಹೇಳ್ಕೊಡೋಕೆ ಹೋಗಿ ಈ ಥರ ಆಗಬೇಡಿ ಅಂತ ಹೇಳ್ತಾ ತುಂಬ ನೋವಾಯಿತು. ಈ ಸನ್ನಿವೇಶಗಳಲ್ಲಿ ನನ್ನ ಒಂದು ಆತ್ಮೀಯ ಒಂದು ಜಾಗದಲ್ಲಿ ನಾನು ಜಾಬ್ ಮಾಡೋದಕ್ಕೆ 1 ವರ್ಷ 3 ತಿಂಗಳು ಒಂದು ಕಡೆ ಇದ್ದೆ. ಬಾಬು ಅಂತ ಹೆಸರು ಇವ್ರದ್ದು ಬಂದಿದ್ದಕ್ಕೆ ಆತನಿಗೂ 40 ವರ್ಷ. ಆದರೆ ನನ್ನ ಅವ್ರ ಮೊಬೈಲ್ ಸಂಪರ್ಕ ಇಲ್ಲ. ಬಾಬು ಅಂಥೇಳಿ ನನಗೆ ಆರೋಗ್ಯ ಚೆನ್ನಾಗಿಲ್ದಿರಾಗ ಒಂದು ಊಟ ತಂದು ಕೊಡೋದು, ನನ್ನ ಆರೋಗ್ಯದ ಕಡೆ ಗಮನ ಹಾಕಿ ತುಂಬ ಚೆನ್ನಾಗಿ ನೋಡ್ಕೊಂಡ. ಅಳು ಬರುತ್ತೆ ಆತನ ಬಗ್ಗೆ ಯೋಚನೆ ಮಾಡಿದ್ರೆ. ತುಂಬ ಚೆನ್ನಾಗಿ ನನಗೆ ಸ್ವಂತ ಒಂದು ತಮ್ಮಂಥರ ಅಣ್ಣಂಥರ ನನಗೆ ಟ್ರೀಟ್ ಮಾಡ್ದ. ಅಥವಾ ಆತನ ಸಂಸಾರ, ಆತನ ಫ್ಯಾಮ್ಲಿ, ಆತನ ಮಗ, ಆತನ ತಾಯಿ ತುಂಬ ಚೆನ್ನಾಗಿರ್ಬೇಕಂತ ಯೋಚನೆ ದೇವ್ರಿಗೆ ನಾನು ಹೇಳ್ಕೊಳ್ತೀನಿ. ಯಾಕೆಂದರೆ ನಾನು ಒಂದು ಜಾಬ್ ಕೆಲಸದ ಒಂದು ಜಾಬದ ಮೇಲೆ ಒಂದು ಕಡೆ ಹೋದಾಗ ನನಗೆ ಇದ್ದಕ್ಕಿದ್ದಂತೆ ರಾತ್ರಿ ಹೊತ್ತಲ್ಲಿ ಆರೋಗ್ಯ ಕೆಟ್ಟೋಗ್ಬಿಡುತ್ತೆ. ಆಸ್ಪತ್ರೆಗೆ ಸೇರಿಸ್ದ. ಒಂದು 7 ದಿನ ಮನೆಯಿಂದ ಊಟ ತಂದುಕೊಟ್ಟು ನನಗೆ ಚೆನ್ನಾಗಿ ಆರೋಗ್ಯ ಕಾಪಾಡ್ದ ಆತ, ಆತನ ತಾಯಿ, ಆತನ ಹೆಂಡತಿ. ಇವತ್ತು ಬಾಬು ಅಂತ ಹೆಸರು ಬಂದಿದ್ದಕ್ಕೆ ಎಲ್ಲೋ ಒಂದು ಕಡೆ ನೋವಾಗ್ತಿದೆ. ಆತ ಯಾವತ್ತೂ ಚೆನ್ನಾಗಿರಬೇಕು, ಆತನ ಸಂಸಾರ, ಆತನ ಮಗು, ಆತನ ತಾಯಿ. ಆ ತಾಯಿ ಹೇಳೋದು ನನಗೂ ನೀನು ಪರಿಚಯ ಆದಮೇಲೆ ನೀನು ಕೂಡ ಒಂದು ನನಗೆ ಮಗ ಥರಪ್ಪ, ಮನೆಗೆ ಬಂದು ಹೋಗ್ತಾ ಇರಪ್ಪ ಅಂತೆಲ್ಲ ಹೇಳ್ತಿದ್ರು. ಆದರೆ ಇವಾಗ ದೂರವಾಣಿ ಸಂಪರ್ಕ ಇಲ್ಲ ನನಗೂ ಅವ್ರಿಗೆ. ಅವರು ದೇವರು ಚೆನ್ನಾಗಿಡಬೇಕು, ಚೆನ್ನಾಗಿ ನೋಡ್ಕೋಬೇಕಂತ ಹೇಳ್ತಾ, ಬಾಬು ನೀನು ಎಲ್ಲೆದ್ರೂ ಚೆನ್ನಾಗಿರ್ಬೇಕಂತ ನಾನು ಆಸೆ ಪಡ್ತೀನಿ. ಈಗ ಇಂಥ ಘಟನೆಗಳು ನೋಡಿದಾಗ ಕಣ್ಣೀರು ತುಂಬ ಬಂದ್ಬಿಡುತ್ತೆ.
ಸೇಮ್ ಅಷ್ಟೇ ವಯಸ್ಸಿನ 40 ವರ್ಷದ ಬಾಬು ಅಂತಲೇ ಬಂದಿದ್ದ. ಆತನಿಗೂ ನನಗೆ ಒಂದು ಫ್ರೆಂಡಾಗಿ ಪರಿಚಯ ಆಗಿ ಒಂದು ಸ್ವಂತ ಅಣ್ಣ ತಮ್ಮಂದಿರ ಆದ. ಏನೋ ಒಂದು ಅಲ್ಲಿಂದ ನಾನು ಬೇರೆ ಕಡೆ ಟ್ರಾನ್ಸ್ಫರ್ ಆದಾಗ ಬಂದುಬಿಟ್ಟ ಮೇಲೆ ದೂರ ಆಗಿದ್ದಾನೆ. ದಯಮಾಡಿ ಚೆನ್ನಾಗಿರಬೇಕು ಆತ, ಆತನ ಮಗ ಚೆನ್ನಾಗಿ ಓದಬೇಕು, ಅವ್ರ ತಾಯಿ ಆರೋಗ್ಯವಾಗಿರಲಿ, ಆತನ ಹೆಂಡತಿ ಸಂತೋಷವಾಗಿರಲಿ, ಇವ್ರ ಕುಟುಂಬಕ್ಕೆ ದೇವರು ಸದಾ ಕಾಪಾಡಲಿ ಅಂತ ಹೇಳ್ತಾ ಸ್ನೇಹಿತರೆ, ನನ್ನ ಸುದ್ದಿ ನಿಲ್ಲಿಸ್ತೀನಿ. ಯಾರಾದ್ರೆಲ್ಲ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ನನ್ನ ಚಾನಲನ್ನು, ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ, ಧನ್ಯವಾದಗಳು.